ಅಂತದ್ದು ಈ ಸಮಾಜದಲ್ಲಿ ನಾವು ನೋಡ್ಕೊಂಡು ಬಂದಾಗ ಪುರುಷರು ಬೇರೆ ಅಲ್ಲ, ಮಹಿಳೆಯರು ಬೇರೆ ಅಲ್ಲ, ಎರಡೂ ಕೂಡ ಒಂದೇ ಆಗಿ ನಡ್ಕೊಂಡು ಬರ್ತಾ ಇರುವಂತಹದ್ದು ಸಮಾಜದಲ್ಲಿ. ಈ ಸಮಾಜದ ಎರಡು ಕಣ್ಣುಗಳು ಯಾರಪ್ಪ ಅಂದ್ರೆ ಪುರುಷರು ಒಂದು ಕಣ್ಣು, ಮಹಿಳೆಯರು ಒಂದು ಕಣ್ಣು. ಒಂದು ಕಣ್ಣಿದ್ರೆ ಇನ್ನೊಂದು ಕಣ್ಣಿಲ್ಲ, ಇನ್ನೊಂದು ಕಣ್ಣಿದ್ರೆ ಬೇರೆ ಕಣ್ಣಿಲ್ಲ. ಎರಡು ಕಣ್ಣು ಕೂಡ ಎರಡೂ ಕೂಡ ಸಮಾನವಾಗಿ ಇರುವಂತಹದ್ದು. ಅದನ್ನೇ ಹೇಳ್ತಾರೆ, ಉಭಯ ದೃಷ್ಟಿಯಲ್ಲಿ ದುಷ್ಟವ ಕಾಂಬಂತೆ ಅಂತೇಳಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಹಾಗೆ ಸಮಾಜದಲ್ಲಿ ಮಹಿಳೆಯರು ಮತ್ತು ಪುರುಷರು ಇಬ್ಬರು ಕೂಡ ಎರಡು ಕಣ್ಣುಗಳು ಇದ್ದ ಹಾಗೆ ಆ ಹಿನ್ನೆಲೆಯಲ್ಲಿ ಇವತ್ತು ಎರಡು ಸಂಘವನ್ನ ಉದ್ಘಾಟನೆ ಮಾಡುವಂತ ಕೆಲಸವನ್ನ ಇವು ಮಾಡ್ತಾ ಇದ್ರು. ಸಂಘ ಏಕಪ್ಪ ಅಂತಂದ್ರೆ ನಮ್ಮೆಲ್ಲರ ಯಾವುದೇ ಬಲ ಇವತ್ತು ಯಾವುದರಲ್ಲಿದೆ ಅಂತಂದ್ರೆ ಸಂಘದಲ್ಲಿದೆ ಅಂತ ಹೇಳ್ಕೊಂಡು ಬರ್ತಿದ್ದಾರೆ. ಸಂಘೇ ಶಕ್ತಿ ಕಲವು ಯುಗೆ ಅನ್ನುವಂತಹ ಒಂದು ಮಾತಿದೆ. ಸಂಘದಿಂದ ಮಾತ್ರ ಒಂದು ಬಲ ಬರೋದಕ್ಕೆ ಸಾಧ್ಯ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೂ ಕೂಡ ಸಂಘಟಿತರಾಗಿ ಮಾಡಿದಾಗ ಆ ಕೆಲಸಗಳು ಸುಗಮವಾಗಿ ನಡೆಯೋದಕ್ಕೆ ಸಾಧ್ಯ ಆಗುವಂತಹದ್ದು. ಬಸವಣ್ಣವರು ಬಹಳ ಸರಳವಾಗಿ ಹೇಳಿದ್ರು, ಕಾಯಿ ಎಂದಗಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು, ಕೋಳಿ ಎಂದ ಗುಡುಗು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗೆ ಕೋಳಿಯಿಂದ ಕರ್ಕಷ್ಟ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಮನುಷ್ಯ ಪ್ರಾಣಿ ಪಕ್ಷಿಗಳಿಂದ ಕಲಿಯಬೇಕಾಗಿರುವಂತಹದ್ದು ಬಹಳಷ್ಟು ಇದೆ. ನಾವೆಲ್ಲ ಪವಿತ್ರ ಶ್ರೇಷ್ಠ ಮನುಷ್ಯ ಅಂತಂದ್ರೂ ಕೂಡ ಪ್ರಕೃತಿ ಮುಂದೆ ಬಂದಾಗ ಎಲ್ಲರೂ ಕುಬ್ಜರಾಗಿ ಹೋಗ್ತೇವೆ. ಆ ಪ್ರಕೃತಿಯ ಮಧ್ಯದಲ್ಲಿದ್ದು ಕೂಡ ನಾವು ಪ್ರಾಣಿ ಪಕ್ಷಿಗಳಿಂದಲೂ ಕೂಡ ಕಲಿಯಬೇಕಾಗಿರುವಂತಹದ್ದಿದೆ. ಹಾಗೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಪ್ರಕೃತಿಗೆ ಕಾಗೆ ಹೇಗೆ ತನ್ನ ಕುಲವನ್ನ ಕರೆದು ಕರೆದು ಊಟ ಮಾಡ್ತದೆ, ಕೋಳಿ ಅಂತ ಗುಟುಕನ್ನ ಕರೆದು ಕೂಗಿ ಊಟ ಮಾಡುತ್ತದೆ, ಹಾಗೆ ಶಿವಭಕ್ತನಾಗಿರುವಂತಹ ನೀನು ಕೂಡ ಅದರಂತೆ ಒಟ್ಟಾಗಿ ಎಲ್ಲರನ್ನೂ ಸೇರಿಸಿಕೊಂಡು ನೀನೊಬ್ಬನೇ ಅಲ್ಲ, ಎಲ್ಲರೂ ಒಟ್ಟಾಗಿ ಬದುಕುವಂತಹ ಜೀವನವನ್ನ ಸಾಗಿಸು ಅನ್ನುವಂತಹ ಮಾತನ್ನ ಬಸವಣ್ಣವರು ಬಹಳ ಸರಳವಾಗಿ ಆ ವಚನದ ಮೂಲಕ ನಮಗೆ ತೋರಿಸಿಕೊಟ್ಟಿರುವಂತಹ ಅವರು. ಆ ಐಕ್ಯತೆ ಇದ್ದಾಗ ಮಾತ್ರ ನಾವೆಲ್ಲವನ್ನ ಬದಲಾವಣೆಯನ್ನ, ಬೆಳವಣಿಗೆಯನ್ನ, ಒಂದು ಬದಲಾವಣೆನೂ ಆಗ್ಬೋದು, ಬೆಳವಣಿಗೆನೂ ಆಗ್ಬೋದು, ಆ ಎರಡೂ ಕೂಡ ಒಟ್ಟೊಟ್ಟಿಗೆ ನಡೆಸಿಕೊಂಡು ಹೋಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಇವತ್ತು ಮಹಿಳೆಯರ ಸ್ಥಾನ ಬಹಳ ದೊಡ್ಡದು. ಇವತ್ತು ಪುರುಷರಿಗಿಂತಲೂ ಕೂಡ ಮಹಿಳೆಯರ ಸ್ಥಾನ ಬಹಳ ದೊಡ್ಡದು ಅಂತ ನಾನು ಹೇಳಬೇಕಾಗಿರುವಂತಹದ್ದು. ಯಾವುದೇ ಒಂದು ಕುಟುಂಬ ಇರಲಿ, ಒಂದು ಸಮಾಜ ಇರಲಿ, ಏನೇ ಇರಲಿ, ಅದರಲ್ಲಿ ಮಹಿಳೆಯ ಪಾತ್ರ ಬಹಳ ದೊಡ್ಡದು. ನಿಮಗೆ ಒಂದು ಕುಟುಂಬವನ್ನೇ ತೆಗೆದುಕೊಂಡೋದ್ರೆ ಒಂದು ಮನೆ ಎನಿಸ್ಕೋಬೇಕಾದ್ರೆ ಒಬ್ಬ ತಾಯಿ ಇರಬೇಕು. ತಾಯಿ ಇದ್ದರೆ ಮಾತ್ರ ಅದು ಮನೆಯ ಹೊರತು ಪುರುಷರೆಷ್ಟೇ ಜನ ಇದ್ದರೂ ಕೂಡ ಅದು ಮನೆ ಅನ್ನಿಸ್ಕೊಳ್ಳೋದಿಲ್ಲ. ಅದಕ್ಕೆ ಗೃಹಿಣಿಯೇ ಗೃಹ ಮುಚ್ಚತೆ ಅನ್ನುವಂತಹ ಮಾತನ್ನ ಬಹಳ ಹಿಂದಿನಿಂದಲೂ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಅದು ಹನ್ನೆರಡನೇ ಶತಮಾನದಲ್ಲಿ ಮಹಿಳೆ ಬೇರೆ ಅಲ್ಲ, ಪುರುಷ ಬೇರೆ ಅಲ್ಲ ಅಂತೇಳಿ ಸಮಾನವಾದ ಸ್ಥಾನವನ್ನ ಕೊಟ್ಕೊಂಡು ಬಂದಂತಹ ಒಂದು ಕಾಲ ಅಂದ್ರೆ ಅದು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೂ ಪುರುಷರಿಗೂ ಸಮಾನವಾದ ಸ್ಥಾನವನ್ನ ಕೊಟ್ಕೊಂಡು ಬಂದಿದ್ದಾರೆ.
ಅದಕ್ಕೆ ಇನ್ನು ಹಿಂದೆ ಬಹಳಷ್ಟು ಭೇದ ಭಾವ ಮಾಡ್ತಾ ಇದ್ರು, ಹೆಣ್ಣಿಗೆ ಬಹಳ ಕೀಳಾಗಿ ಕಾಣ್ತಾ ಇದ್ರು, ಅವಕಾಶಗಳು ಕಡಿಮೆ ಆಗ್ತಾ ಇತ್ತು, ಸ್ಥಾನಮಾನಗಳಂತೂ ಇರ್ಲೇ ಇಲ್ಲ, ತಮ್ಮ ಚಿಂತನೆಗಳನ್ನ ಹಂಚಿಕೊಳ್ಳೋದಕ್ಕೂ ಅವಕಾಶ ಇರಲಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಅನುಭವ ಮಂಟಪದೊಳಗೆ ಸಮಾನವಾದ ಸ್ಥಾನವನ್ನ ಕೊಡ್ತಾರೆ, ತಾನು ಮಾತನಾಡೋದಕ್ಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕೊಡ್ತಾರೆ, ಪೂಜೆ ಮಾಡುವಂತಹ ಸ್ವಾತಂತ್ರ್ಯವನ್ನ ಕೊಡ್ತಾರೆ. ಇವೆಲ್ಲವನ್ನ ನೋಡಿದಾಗ ಮಹಿಳೆಯರ ಪಾಲಿಗಂತೂ ವಿಶೇಷವಾಗಿ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ತತ್ವಗಳು ಅವರ ಬದುಕಿಗೆ ಅತ್ಯಂತ ಅಮೂಲ್ಯವಾಗಿರುವಂತಹ ಒಂದು ಕಾಲ ಅಂತೇಳಿ ನಾವಾದರೂ ತಿಳ್ಕೊಳ್ಬೇಕಾಗಿರುವಂತಹದ್ದು. ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಮೂವತ್ತಾರು ವಚನಕಾರ್ತಿಯರು ವಚನಗಳನ್ನು ರಚಿಸುವುದರ ಮುಖಾಂತರವಾಗಿ ಪುರುಷರಿಗಿಂತಲೂ ಕೂಡ ಹೆಚ್ಚಿನದಾಗಿ ಇವತ್ತು ಬಸವಣ್ಣ ವಚನ ಇರ್ಬೋದು, ಅಲ್ಲಮ ಪ್ರಭು ವಚನ ಇರ್ಬೋದು, ಬೇರೆ ವಚನ ಇರ್ಬೋದು, ಆ ಎಲ್ಲಾ ವಚನಗಳಿಗಿಂತಲೂ ಕೂಡ ಅಕ್ಕನ ಒಂದು ವಚನ ನಿರ್ವಚನ ಕಾಣ ಅಂತ ಹೇಳ್ತಾರೆ ಚನ್ನಬಸವಣ್ಣನವರು. ಆ ರೀತಿಯಲ್ಲಿ ಅಕ್ಕನ ಒಂದು ವಚನ ಇದೆಯಲ್ಲ, ಆ ವಚನಕ್ಕೆ ಬಸವಣ್ಣವರ ಹತ್ತು ವಚನ ಇರ್ಬೋದು, ಪ್ರಭುದೇವರ ಇಪ್ಪತ್ತು ವಚನ ಆಗ್ಬೋದು, ಬೇರೆ ಬೇರೆ ವಚನ ಆಗ್ಬೋದು, ಅಷ್ಟು ತೂಕ ಬರುವಂತಹ ವ್ಯವಸ್ಥೆ ಇದೆ ಅಂತೇಳಿ ಅದಕ್ಕೆ ಸ್ಥಾನಮಾನವನ್ನು ಕೊಟ್ಕೊಂಡು ಬಂದಿರುವಂತಹ ಅವರು. ಆ ಹಿನ್ನೆಲೆಯಲ್ಲಿ ಇವತ್ತು ನೋಡಿದಾಗ ಮಹಿಳೆಯರು ಸಮಾಜದ ಅವಿಭಾಜ್ಯ ಅಂಗ ಆಗಿರುವಂತಹ ಮಹಿಳೆಯರು ಬಿಟ್ಟು ಸಮಾಜ ಇಲ್ಲ, ಪುರುಷರು ಬಿಟ್ಟು ಸಮಾಜ ಇಲ್ಲ, ಎಲ್ಲರೂ ಇದ್ರೆ ಮಾತ್ರ ಈ ಸಮಾಜ ಅಂತೇಳಿ ಕರೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂತಹದ್ದು. ಹಾಗೆ ಇವತ್ತು ಮಹಿಳೆ ಅಂತಂದ್ರೆ ಏನಪ್ಪಾ ಅಂದ್ರೆ ಮಹಿ ಮತ್ತು ಇಳೆ ಎರಡು ಎಂತರಿಸ್ತಪ್ಪ ಭೂಮಿ. ಮಹಿ ಅಂದ್ರೆ ಭೂಮಿ, ಇಳೆ ಅಂದ್ರೆ ಭೂಮಿ. ಆ ಎರಡು ತೂಕದ ಶಕ್ತಿ ಇರುವಂತಹವಳೆ ತಾಯಿ ಅಂತೇಳಿ ಭಾವಿಸ್ಕೊಂಡು ಬಂದಿರುವಂತಹ ಅವರು. ಅದರ ಜೊತೆಗೆ ಒಬ್ಬ ತಾಯಿ ಅಂತಂದ್ರೆ ತ್ಯಾಗ, ಸೇವೆ, ಇವೆಲ್ಲದರ ಸಂಕೇತವಾಗಿರುವಂತಹವಳೆ ತಾಯಿ ಅಂತೇಳಿ ಭಾವಿಸ್ಕೊಂಡು ಬಂದಿರುವಂತಹ ಅವರು. ಹಾಗೆ ನಮ್ಮ ಈ ನಗರದ ಸಮಾಜದಲ್ಲಿ ಮಹಿಳೆಯರ ಸಂಘಟನೆ ಬಹಳ ಚುರುಕಾಗಿರುವಂತಹದ್ದು. ಇವತ್ತು ಕೇಂದ್ರ ಸಂಘಟನೆ ಇರಬಹುದು, ಬೇರೆ ಬೇರೆ ಕಡೆ ಇರಬಹುದು, ಬಹಳ ಮುಂಚೂಣಿಯಲ್ಲಿ ನಿಂತು ಎಲ್ಲ ಸಮಾಜದ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ಈ ಒಂದು ಸಂಘದೊಂದಿಗೆ ತಮ್ಮನ್ನು ತಾವು ಸೇರಿಸಿಕೊಂಡು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರುವಂತಹ ಅವರು. ಈ ಸಂಘ ಉದ್ಘಾಟನೆ ಆಗ್ತಾ ಇರುವಂತಹದ್ದು ಅತ್ಯಂತ ಸಂತಸ ಪಡುವಂತಹ ಸಂಗತಿ. ಎಲ್ಲ ಕಡೆ ಇತ್ತು, ಸೂಲೂರಲ್ಲಿ ಇರಲಿಲ್ಲ, ಆ ಕೊರತೆ ಇತ್ತು. ಆ ಕೊರತೆಯನ್ನ ನೀಗಿಸಿಕೊಳ್ಳುವಂತ ಕೆಲಸವನ್ನ ನೀವೆಲ್ಲ ಇವತ್ತು ಒಟ್ಟಾಗಿ ಮಾಡಿ ಇವತ್ತು ಪುರುಷರ ಮತ್ತು ಮಹಿಳೆಯರ ಸಂಘವನ್ನ ಇಲ್ಲಿ ಉದ್ಘಾಟನೆ ಮಾಡ್ತಾ ಇರುವಂತಹದ್ದು. ಮುಂದಿನ ದಿನಗಳಲ್ಲಿ ಹೆಚ್ಚು ಚಟುವಟಿಕೆಗಳನ್ನು ಮಾಡೋದಕ್ಕೆ ಈ ಸಂಘದ ಆ ಒಂದು ಚಟುವಟಿಕೆಗಳು ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂತಹದ್ದು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕೇಂದ್ರ ಆ ಸಂಘ ಇದೆ, ಬಹಳಷ್ಟು ಸೇವಾ ಕಾರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದೆ. ಬೆಂಗಳೂರಿನಲ್ಲಿ ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ಸೇವೆಯನ್ನು ಸಲ್ಲಿಸಿ ಶಿಕ್ಷಣಕ್ಕೆ, ಬೇರೆ ಬೇರೆ ಕ್ಷೇತ್ರಗಳಿಗೆ ಬಹಳ ಒತ್ತು ಕೊಡುವಂತ ಕೆಲಸವನ್ನು ಮಾಡಿ ಸಮಾಜಕ್ಕೆ ಬಹಳ ಕೊಡುಗೆಯನ್ನು ಕೊಡುವಂತ ಕೆಲಸವನ್ನ ನಮ್ಮ ಕೇಂದ್ರ ಸಂಘ ಮಾಡಿಕೊಂಡು ಬರ್ತಾ ಇದೆ. ಅದರ ಅಧ್ಯಕ್ಷರಾಗಿ ಇವತ್ತು ಪ್ರಕಾಶ್ ಅವರು ಅದನ್ನು ಅತ್ಯಂತ ಸಮರ್ಥವಾಗಿ ಮುನ್ನಡೆಸಿಕೊಂಡು ಹೋಗ್ತಾ ಇರುವಂತಹ ಅವರು.
ಅವರ ಅಧ್ಯಕ್ಷತೆಯಲ್ಲಿ ಅನೇಕ ಚಟುವಟಿಕೆಗಳು ಇವತ್ತು ನಡ್ಕೊಂಡು ಬರ್ತಾ ಇದೆ. ಹಿಂದೆ ಬಸವರಾಜರು ಅಧ್ಯಕ್ಷ ಆಗಿದ್ರು. ಅವರ ಕಾಲದಲ್ಲೂ ಕೂಡ ಅನೇಕ ಚಟುವಟಿಕೆಗಳು, ಬೆಳವಣಿಗೆಯ ಕಾರ್ಯಗಳನ್ನ ನಡೆಸಿಕೊಂಡು ಬಂದಂತಹ ಅವರು. ಒಟ್ಟಿನಲ್ಲಿ ಇದಕ್ಕೆಲ್ಲ ಜೊತೆ ಜೊತೆಯಾಗಿ ಯಾರಪ್ಪ ಇರ್ತಾರೆ ಅಂತಂದ್ರೆ ಸೋಮಶೇಖರ್ ಇರ್ತಾರೆ. ನೀವು ಯಾರು ಅಧ್ಯಕ್ಷ ಆಗಿರಿ, ಯಾರು ಇರ್ಲಿ ಬಿಡ್ಲಿ, ಸೋಮಶೇಖರ್ ಮಾತ್ರ ಹಿಂದೆ ಯಾವಾಗಲೂ ಜೊತೆಯಲ್ಲೇ ಇರುವಂತಹ ಅವರು. ಅವ್ರೊಬ್ರಿದ್ರೆ ಸಾಕು, ಎಲ್ಲ ತಾನೇ ನಡ್ಕೊಂಡು ಹೋಗೋದು ಕೆಲಸ ಆಗ್ತದೆ. ನಮ್ಮ ಈ ನಗರ್ತ ಸಮಾಜದ ಒಂದು ದೊಡ್ಡ ಶಕ್ತಿ ಯಾರಪ್ಪ ಅಂದ್ರೆ ಸಿ ಸೋಮಶೇಖರ್ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂತಹದ್ದು. ನಾವು ನಾವೆಲ್ಲ ಅಭಿಮಾನ ಪಡಬೇಕಾಗಿರುವಂತಹವರು. ಒಬ್ಬ I A S ಅಧಿಕಾರಿಯಾಗಿ, ಸಾಹಿತಿಯಾಗಿ, ಚಿಂತಕನಾಗಿ, ಅನುಭಾವಿಯಾಗಿ ಎಲ್ಲರ ಪ್ರೀತಿಯನ್ನು ಗಳಿಸಿಕೊಳ್ಳುವಂತಹ ಒಂದು ವಿಶೇಷ ಹೃದಯ ಯಾರಿಗಿದೆಯಪ್ಪ ಅಂದ್ರೆ ಅದು ಸಿ ಸೋಮಶೇಖರ್ ಅವರಿಗೆ ಇರುವಂತಹದ್ದು ಅಂತ ಹೇಳಬೇಕಾಗಿದೆ. ಎಂಥ ಸಮಾರಂಭ ಇರಲಿ, ಯಾರೇ ಇರಲಿ, ಆ ಸಮಾರಂಭವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸುವ ಅಥವಾ ಯಾವುದೇ ಸಮಾರಂಭದಲ್ಲಿ ಅತ್ಯಂತ ಒಂದು ಒಳ್ಳೆಯ ಉಪನ್ಯಾಸವನ್ನು ನೀಡುವಂತಹ ಒಂದು ಶಕ್ತಿ ನಮ್ಮ ಸಿ ಸೋಮಶೇಖರ್ ಅವರಿಗೆ ಇರುವಂತಹದ್ದು. ಅವರು ಇವತ್ತು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರುವಂತಹ ಅವರು. ನಮ್ಮ ಈ ಸಮಾಜ ಇಂಥ ಒಬ್ಬ ವ್ಯಕ್ತಿಯನ್ನು ಸಮಾಜ ಕೊಟ್ಟಿದೆಯಲ್ಲ, ಅದು ಹೆಮ್ಮೆ ಪಡಬೇಕಾಗಿರುವಂತಹ ಒಂದು ಸಂಗತಿ ಎನ್ನುವಂತಹ ಮಾತನ್ನ ಸ್ಮರಿಸ್ಕೊಳ್ತಾ ಇವತ್ತು ವಿಶೇಷವಾಗಿ ಆ ಚಲನಚಿತ್ರ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಅವರು. ಇವತ್ತು ಬಹಳಷ್ಟು ಜನ ಯಾವುದನ್ನು ಪ್ರೀತಿ ಮಾಡ್ತಾರಪ್ಪ ಅಂದ್ರೆ ಸಿನಿಮಾ ಪ್ರೀತಿ ಮಾಡ್ತಾರಲ್ಲ, ಸಿನಿಮಾ ಅಂದ್ರೆ ನಟರನ್ನ ಪ್ರೀತಿ ಮಾಡುವಂತ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.